ವಿದೇಶದಲ್ಲಿರುವ ನಮ್ಮ Shri Kalikadevi Vishwakarma Mahila Mandaliಯ ಸದಸ್ಯರ ಶುಭಾಶಯದ ವಿಡಿಯೋ ಇವಾಗ ಪ್ಲೇ ಆಗ್ತಿದೆ, ದಯವಿಟ್ಟು ಎಲ್ಲರೂ ನೋಡಿ.
ನಮಸ್ಕಾರ, ನಾನು ಸಂಗೀತಾ ವಿನಾಯಕ್ ಬಡಿಗರ್, ಲಲಿತಾ ಹಾಗೂ ಮೌನೇಶ್ ಬಡಿಗರ್ ಅವರ ಮಗಳು. ನಾವು ಇಲ್ಲಿ US ನಲ್ಲಿ ಇದ್ದು ಅರೌಂಡ್ 20 ಇಯರ್ಸ್ ಆಯ್ತು ಇವಾಗ. ಆ್ಯಂಡ್ ಕ್ಯಾಲಿಫೋರ್ನಿಯಾ ಮೂವ್ ಆಗಿ ಅರೌಂಡ್ 4 ಇಯರ್ಸ್. Shri Kalikadevi Vishwakarma Mahila Mandal ಅವರಿಗೆ ನನ್ನ ಅಭಿನಂದನೆಗಳು. ನಿಮ್ಮ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಹಾಗೂ ವಾರ್ಷಿಕೋತ್ಸವ ಸೆಲೆಬ್ರೇಷನ್ ಬಗ್ಗೆ ತುಂಬಾ ಕೇಳಿದ್ದೀನಿ. ನಮ್ಮಕ್ಕ ಸುಜಾತ ರಾಜನಕರ್ ಅವರು ನಿಮ್ಮ ಪ್ರೋಗ್ರಾಮ್ಸ್ ಮತ್ತು ವಿಡಿಯೋಸ್ ಶೇರ್ ಮಾಡ್ತಾ ಇದ್ದಾರೆ. ನೋಡಿ ತುಂಬಾ ಸಂತೋಷ ಆಗುತ್ತೆ. ನಮ್ಮ ಆರ್ಟ್ ಅಂಡ್ ಕಲ್ಚರ್ಗೆ ನಿಮ್ಮೆಲ್ಲರದು ಕಮಿಟ್ಮೆಂಟ್ ಮತ್ತು ಡೆಡಿಕೇಶನ್ ತುಂಬಾ ಇನ್ಸ್ಪಿರೇಷನ್ ಇದೆ ನಮಗೆ. Wish you all a very happy Women's Day. Thank you.
ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀ ಗೌರಿ, ಓರೆಗನ್, ನಾರ್ತ್ ಅಮೇರಿಕಾದಿಂದ ಮಾತಾಡ್ತಾ ಇದ್ದೀನಿ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮತ್ತು ಶ್ರೀ Kalika mahila mandaliಯ 4ನೇ ವಾರ್ಷಿಕೋತ್ಸವಕ್ಕೆ ನಿಮಗೆ ಶುಭಾಶಯಗಳು. ನಮ್ಮ ತಂದೆ ಆನಂದ್ ಮತ್ತು ಸುರೇಖಾ, ನಮ್ಮ ತಾಯಿ, ನಿಮ್ಮ ಕಾರ್ಯಕ್ರಮ ಬಗ್ಗೆ ಹೇಳ್ತಾನೆ ಇರ್ತಾರೆ. ನಮಗ್ ತುಂಬಾ ಖುಷಿ ಆಗುತ್ತದೆ. ನಿಮ್ಮ ಸಂಸ್ಥೆಯ ಕಾರ್ಯಕ್ರಮಗಳು ಇದೇ ತರ ಸುಗಮವಾಗಿ ಸಾಗ್ತಾ ಇರ್ಲಿ ಅಂತ ಆಶಿಸುತ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನನ್ನ ಹೆಸರು ಪ್ರಿಯಾಂಕಾ ಆಚಾರ್ಯ. BE engineering ಪದವಿ ಪಡೆದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನಮ್ಮ ಬದುಕನ್ನು ರೂಪಿಸುವಲ್ಲಿಯೂ ಸಮಾಜವನ್ನು ಬೆಳಗಿಸುವಲ್ಲಿಯೂ ಮಹಿಳೆಯರ ಪಾತ್ರ ತುಂಬ ಅಮೂಲ್ಯವಾಗಿದೆ. ಇತಿಹಾಸದಲ್ಲಿ ನಾವು ಅನೇಕ ಶಕ್ತಿಯುಳ್ಳ ಮಹಿಳೆಯರನ್ನು ನೋಡಿದ್ದೇವೆ. ಬ್ರಿಟಿಷರ ವಿರುದ್ಧ ಧೈರ್ಯದಿಂದ ಹೋರಾಡಿದ ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮತ್ತು ಒನಕೆಯಿಂದ ಶತ್ರುಗಳಿಗೆ ತಿರುಗೇಟು ನೀಡಿದ ಒನಕೆ ಓಬವ್ವ ಅವರು ನಮ್ಮ ದೇಶದ ಹೆಮ್ಮೆಯ ಮಹಿಳೆಯರು. ಇತ್ತೀಚೆಗೆ ಬಾವುಟವಿಟ್ಟಂತೆ ಮತ್ತೆ ಭೂಮಿಗೆ ಹಿಂದಿರುಗಿದ ಸುನೀತಾ ವಿಲಿಯಮ್ಸ್, ಖಾಕಿ ತೊಟ್ಟು ಜನರ ರಕ್ಷಕಿಯಾಗಿರುವ ಕಿರಣ್ ಬೇಡಿ, ಅಂತರಿಕ್ಷ ತಲುಪಿದ ಕಲ್ಪನಾ ಚಾವ್ಲಾ ಮತ್ತು ಕ್ರೀಡಾಲೋಕದಲ್ಲಿ ಭಾರತವನ್ನು ಹೆಮ್ಮೆ ಪಡೆಯುವಂತೆ ಮಾಡಿರುವ ಮೇರಿ ಕೋಮ್ ಮತ್ತು PV Sindhu, ಇವರೆಲ್ಲರೂ ಮಹಿಳೆಯರು. ಏನೇ ಸಾಧಿಸಬಹುದು ಎಂಬುದಕ್ಕೆ ಜೀವಂತ ಸಾಕ್ಷಿಗಳು.
ಇಂಥ ಪ್ರಸಿದ್ಧ ವ್ಯಕ್ತಿಗಳಷ್ಟೇ ಅಲ್ಲದೆ ನಮ್ಮ ಮನೆಯ ತಾಯಂದಿರು, ಮನೆ ಕೆಲಸ, ಮಕ್ಕಳ ಬೆಳವಣಿಗೆ, ಕುಟುಂಬ ಹಾರೈಕೆ ಇವೆಲ್ಲವನ್ನು ನಿರಂತರವಾಗಿ ನಡೆಸುತ್ತಿರುವ ಗೃಹಿಣಿಯರು, ಅವರೇ ನಿಜವಾದ ಶಕ್ತಿಯ ರೂಪಗಳು. ಅವರು ವೇದಿಕೆಗೆ ಬರೋದಿಲ್ಲ, ಪ್ರಶಸ್ತಿಗಳನ್ನು ಪಡೆಯೋದಿಲ್ಲ, ಆದರೆ ಪ್ರತಿದಿನವೂ ತೋರಿಸುವ ತಾಳ್ಮೆ, ಪ್ರೀತಿ ನಮಗೆಲ್ಲ ಪ್ರೇರಣೆಯಾಗಿದೆ. ನಾನು ಒಬ್ಬ ಮಹಿಳಾ ಆಟೋ ಮತ್ತು ಬಸ್ಸು ಚಾಲಕಿಯನ್ನು ನೋಡಿದ್ದೀನಿ. ಕುಟುಂಬ ನಿರ್ವಹಿಸುತ್ತಾ ಅಪಾರ ಧೈರ್ಯದಿಂದ ಕೆಲಸ ಮಾಡುತ್ತಿರುವುದು ನನಗೆ ನಿಜವಾದ ಸ್ಫೂರ್ತಿ ನೀಡುತ್ತದೆ. ಇಂಥ ಸತ್ಯ ಜೀವನದ ಹಿರಿಮೆಯ ಮಹಿಳೆಯರಿಗೆ ಈ ಮಹಿಳಾ ದಿನವು ನಮನ ಸಲ್ಲಿಸುವ ದಿನವಾಗಿದೆ. ಜೈ ಹಿಂದ್, ಜೈ karnataka.
ನಮಸ್ಕಾರಗಳು. Shri Kalikadevi Vishwakarma Mahila mandali ಸದಸ್ಯರಿಗೆ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳೆ ಅನ್ನೋದು ಶಕ್ತಿ ಸ್ವರೂಪಿಣಿ ಅವಳು. ಅವಳಲ್ಲಿ ಇಚ್ಛಾಶಕ್ತಿ, ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿ ಮೂರೂ ಅಡಗಿದೆ. ಅವಳಿಗಾಗಿ ನಾವು ಏನು ಕೊಡಕ್ಕೆ ಸಾಧ್ಯ ಇಲ್ಲ. ಅವಳಿಂದ ನಾವು ಪಡ್ಕೊಂಡಿರೋದೇ ಹೆಚ್ಚು. ತಾಯಿಯಾಗಿ, ತಾಯಿ ರೂಪದಲ್ಲಿ, ಮಗಳ ರೂಪದಲ್ಲಿ ಪ್ರೀತಿ, ಹಾಗಾಗಿ ಪ್ರತಿಯೊಂದು ಹೆಂಡತಿ ರೂಪದಲ್ಲಿ ಎಲ್ಲ ಮಮಕಾರವನ್ನು, ಎಲ್ಲವನ್ನು ಹೆಣ್ಣು ಕೊಡ್ತಾನೆ ಬಂದಿದ್ದಾಳೆ. ಅಂತ ಹೆಣ್ಣಿಗೆ ನಾವು ಒಂದು ದಿನ ಸಮರ್ಪಣೆ ಮಾಡಬಹುದಷ್ಟೇ ಅವಳ ಹೆಸರಿನಲ್ಲಿ. ಸೊ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ. ನಮಸ್ಕಾರ.